ದೇಶಕ್ಕೆ ಅನ್ನ ಕೊಡುವಂಥ ರೈತ ಬ್ಯಾಂಕ್ನಲ್ಲಿ ಪಡ್ಕೊಂಡಿರುವಂಥ ಲೋನ್ ಪೇಮೆಂಟನ್ನು ಡಿಲೇ ಮಾಡಿದ್ರೆ ಬ್ಯಾಂಕ್ನವರು ಕೊಡುವಂಥ ಟಾರ್ಚರ್ಗೆ ಆ ರೈತ ಆತ್ಮಹತ್ಯೆ ಮಾಡಿಕೊಂಡು ಪ್ರಾಣನೇ ಕಳ್ಕೊತಾನೆ. ಆ ಮಟ್ಟಿಗೆ ಬ್ಯಾಂಕಿನವರು ಕಿರುಕುಳ ನೀಡೋದನ್ನು ನೋಡಿರ್ತೀವಿ. ಆದರೆ ಅದೇ ದೇಶಕ್ಕೆ ಶರಾಬನ್ನು ಕುಡಿಸಿದಂಥ ಉದ್ಯಮಿ ವಿಜಯ್ ಮಲ್ಯಗೆ ನೀಡಿರುವಂಥ 9,000 ಕೋಟಿ ಹಣದಲ್ಲಿ ಒಂದೇ ಒಂದು ಕಿಲುಬು ಕಾಸನ್ನು ಸಹ ವಸೂಲಿ ಮಾಡುವಂಥ ತಾಕತ್ತು ಬ್ಯಾಂಕ್ನವ್ರಿಗಿರಲಿಲ್ಲ. ಹಾಗಿದ್ರೆ ಇಂತಹ ವ್ಯಕ್ತಿಗೆ ಹಣ ನೀಡಿ ಬಕರ ಆಗಿದ್ದೇಗೆ ನಮ್ಮ ಈ ಪ್ರತಿಷ್ಠಿತ ಬ್ಯಾಂಕುಗಳು? ಈ ಕುರಿತಾದಂಥ ಇಂಟ್ರೆಸ್ಟಿಂಗ್ ವರದಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ನಮ್ಮ ವಿಡಿಯೋಗೆ ಬೆಂಬಲ ನೀಡೋದಕ್ಕೆ ಮರಿಬೇಡಿ. ಸ್ನೇಹಿತರೆ, ಈ Vijay Mallya ಮಂಗಳೂರಿನ ಬಟ್ವಾಳ ಮೂಲದ ಉದ್ಯಮಿಯಾಗಿದ್ದಂತಹ ವಿಠಲ್ ಮಲ್ಯ ಅವರ ಪುತ್ರ. ವಿಠಲ್ ಮಲ್ಯ ಬ್ರಿಟಿಷರು ಭಾರತವನ್ನು ತ್ಯಜಿಸಿದಂತಹ ಸಂದರ್ಭದಲ್ಲಿ ಯುನೈಟೆಡ್ ಬ್ರೇವರೀಸ್ ಅಂದ್ರೆ UB groups ನ ಚೇರ್ಮನ್ ಆಗಿ ಆಯ್ಕೆಯಾಗಿದ್ದವರು. ಹೀಗಾಗಿ Vijay Mallya ಬಾಲ್ಯದಿಂದಲೇ ಸೌಖ್ಯ ಜೀವನವನ್ನು ಕಂಡುಕೊಂಡಿದ್ರು. ಕಲ್ಕತ್ತಾ ಮತ್ತು ವಿದೇಶದಲ್ಲಿ ಅವರ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿದ್ರು. ಅತೀವ ಬುದ್ಧಿವಂತನಾಗಿದ್ದಂತಹ ವಿಜಯ್ಗೆ ವಿದ್ಯೆಯಲ್ಲಿ ಅಷ್ಟೇನು ಆಸಕ್ತಿ ಇರಲಿಲ್ಲ. ಆದರೆ ವ್ಯಾವಹಾರಿಕ ಜ್ಞಾನ ಯಥೇಚ್ಛವಾಗಿತ್ತು. ವಿಠಲ್ ಮಲ್ಯ 13 ಅಕ್ಟೋಬರ್ 1983ರಂದು ನಿಧನರಾದ ನಂತರ ಬಹುಮತದೊಂದಿಗೆ ತಂದೆಯ ಉತ್ತರಾಧಿಕಾರಿಯಾಗಿ ಆಯ್ಕೆಯಾದಂತಹ ವಿಜಯ್ ಮುಂದಿನ ಒಂದು ದಶಕಗಳ ಕಾಲ ತನ್ನ ಛಾಪನ್ನು ಮೂಡಿಸಿದ್ರು. ವಿದೇಶಿ ಪಾರ್ಟಿ, ಪಬ್, ಐಷಾರಾಮಿ ಜೀವನಕ್ಕೆ ಹೊಂದ್ಕೊಂಡಿದ್ದಂತಹ ವಿಜಯ್ ವಿಠಲ್ ಮಲ್ಯ ನಂತರ ವ್ಯವಹಾರವನ್ನು ಸುಗಮವಾಗಿ ನಡೆಸ್ಕೊಂಡು ಹೋಗ್ತಾರೆ ಅನ್ನುವಂಥ ನಂಬಿಕೆ ಬೋರ್ಡ್ ಆಫ್ ಡೈರೆಕ್ಟರ್ಸ್ಗೆ ಇರಲಿಲ್ಲ. ಆದರೆ ಬಹುತೇಕ ಶೇರ್ ಹೋಲ್ಡರ್ಸ್ಗಳು Vijay Mallya ಪರ ಇದ್ದಿದ್ರಿಂದ 27ನೇ ವಯಸ್ಸಿನ ವಿಜಯ್ UB ಗ್ರೂಪ್ಸ್ನ ಚೇರ್ಮನ್ ಆಗಿ ಆಯ್ಕೆಯಾಗಿದ್ರು. UB ಗ್ರೂಪ್ಸ್ನ ಲಿಕ್ಕರ್ ಬಿಸ್ನೆಸ್ನ ಜೊತೆಗೆ ಆಧುನಿಕತೆಗೆ ತಕ್ಕಂತೆ ಮೆಕ್ಡೊನಾಲ್ಡ್, ಪಿಜ್ಜಾ ಕಿಂಗ್ ಅನ್ನುವಂತಹ ಫಾಸ್ಟ್ ಫುಡ್ ಕಂಪನಿ, ಥ್ರಿಲ್ ಅನ್ನುವಂತಹ ಕೋಲಾ ಕಂಪನಿ, ಹೀಗೆ ಹಲವು ಸಣ್ಣ ಪುಟ್ಟ ಕಂಪನಿಗಳನ್ನು ತೆರೆದನಾದ್ರೂ ಅವು ಯಾವುದೇ ಯಶಸ್ಸನ್ನ ಕಾಣಲಿಲ್ಲ. ಆದರೆ Vijay Mallya ಇಲ್ಲಿಗೆ ಪ್ರಯತ್ನ ಕೈ ಬಿಡಲಿಲ್ಲ. ಒಂದೇ ರೀತಿಯ ಬಿಸ್ನೆಸ್ನಲ್ಲಿ ಹಣವನ್ನು ಹೂಡಿಕೆ ಮಾಡದೆ ಸಾಫ್ಟ್ವೇರ್, ಸಾರಿಗೆ, ಗಣಿಗಾರಿಕೆ, ವೈದ್ಯಕೀಯ ಹಾಗೂ ಟೆಲಿಕಾಂ ಹೀಗೆ ಬಂಡವಾಳವನ್ನು ವಿಭಜನೆ ಮಾಡಿ ಹೂಡಿಕೆ ಮಾಡಿದ್ದ. ಆದರೆ ಇವು ಕೂಡ ಆತನಿಗೆ ಯಾವುದೇ ಯಶಸ್ಸನ್ನ ತಂದುಕೊಡ್ಲಿಲ್ಲ. ಆರಂಭದಷ್ಟೇ ವೇಗವಾಗಿ ಮುಚ್ಚಲ್ಪಟ್ವು. ಆರಂಭದಲ್ಲೇ ಸೋಲುಗಳನ್ನು ಅನುಭವಿಸಿದಂತ ಮಲ್ಯ ಈ ಬಾರಿ ತಂದೆಯ ಯಶಸ್ಸನ್ನ ಹಿಂಬಾಲಿಸೋದಕ್ಕೆ ತೀರ್ಮಾನ ಮಾಡಿದ್ದ. ತನ್ನ ತಂದೆ ಅದಾಗಲೇ ಆರಂಭಿಸಿ ತಕ್ಕ ಮಟ್ಟಿಗೆ ಯಶಸ್ಸನ್ನ ಕಂಡುಕೊಂಡಿದ್ದಂತಹ UB ಗ್ರೂಪ್ಸ್ನ ಮದ್ಯ ಅಥವಾ ಲಿಕ್ಕರ್ ಬಿಸ್ನೆಸ್ ಅನ್ನ ಹೊಸ ಗತಿಗೆ ಸಾಗಿಸೋದಕ್ಕೆ ತೀರ್ಮಾನ ಮಾಡಿದ್ದ. ಆ ಕಾಲಕ್ಕೆ ಬಿಯರ್ ಕಂಪನಿಗಳ ಸದ್ದು ಅಷ್ಟಾಗಿ ಇರಲಿಲ್ಲ. ಹೀಗಾಗಿ ತನ್ನ ತಂದೆಯ ಯಶಸ್ವಿ ಬ್ರ್ಯಾಂಡ್ ಆಗಿದ್ದಂಥ ಕಿಂಗ್ ಫಿಶರ್ ಅನ್ನ ಮಾಡಿಫೈ ಮಾಡಿ ಹೊಸ ಕಿಂಗ್ ಫಿಶರ್ ಬಿಯರ್ ಅನ್ನ ಆರಂಭ ಮಾಡಿದ್ದ. ಇದರ ಯಶಸ್ಸು ಯಾವ ಮಟ್ಟಿಗೆ ಸಿಕ್ತು ಅಂತ ಅಂದ್ರೆ ಇಂದಿಗೂ ಸಹ ಕಿಂಗ್ ಫಿಶರ್ ಬಿಯರ್ ಯುವ ಜನರ ಫೇವರೇಟ್ ಬ್ರ್ಯಾಂಡ್. ಅಷ್ಟರ ಮಟ್ಟಿಗೆ ತನ್ನ ಪ್ರಭಾವವನ್ನು ಮೂಡಿಸಿತ್ತು. ಇದರಿಂದಾಗಿ the king of good times ಅಂದ್ರೆ ಒಳ್ಳೆಯ ಸಮಯಗಳ ರಾಜ ಅನ್ನಿಸಿಕೊಳ್ಳುವಲ್ಲಿ Vijay Mallya ಸಕ್ಸಸ್ ಅನ್ನ ಕಂಡಿದ್ರು. ನಂತರ ತನ್ನದೇ ಹಲವು ಪಬ್ಬುಗಳನ್ನ ಬೆಂಗಳೂರಿನಲ್ಲಿ ಆರಂಭ ಮಾಡಿದಂತಹ ಮಲ್ಯ ಆ ಪಬ್ಬುಗಳಲ್ಲಿನ ಸೌಲಭ್ಯಗಳು, ಸ್ವಚ್ಛತೆ, ಪ್ರದರ್ಶನ ಹಾಗೂ ಕೆಲಸಗಾರರ ವರ್ತನೆಗಳಿಂದ ದೊಡ್ಡ ಯಶಸ್ಸನ್ನ ಕಂಡುಕೊಂಡಿದ್ರು. ಬೆಂಗಳೂರು ಪಬ್ಬುಗಳ ರಾಜಧಾನಿ ಅಂತ ಅನ್ನಿಸಿಕೊಂಡಿದ್ದು Vijay Mallya ಅವರ ಈ ಯಶಸ್ಸಿನಿಂದಲೇ. ಹೀಗಾಗಿ ಭಾರತದಾದ್ಯಂತ ತನ್ನ ಪಬ್ಬುಗಳ ಬ್ರಾಂಚುಗಳನ್ನು ಓಪನ್ ಮಾಡಿದಂತ ಮಲ್ಯ ತನ್ನ ಬ್ರಾಂಡ್ ಕಿಂಗ್ ಫಿಶರ್ನ ಪ್ರಚಾರಕ್ಕಾಗಿ ದೊಡ್ಡ ದೊಡ್ಡ ಕ್ರೀಡಾಪಟುಗಳು ಹಾಗೂ ಬಾಲಿವುಡ್ ನಟ ನಟಿಯರಿಂದ ಆ್ಯಡ್ಗಳನ್ನ ಮಾಡಿಸಿ ಬಹುಬೇಗನೆ ಪ್ರಖ್ಯಾತಿ ಗಳಿಸಿದ್ದ. ಇದರ ಫಲವಾಗಿ ಕಿಂಗ್ ಫಿಶರ್ ಕೇವಲ ಒಂದು ಮದ್ಯದ ಸರಕಾಗಿರದೆ ಅದೊಂದು ಜನಪ್ರಿಯ ಹೆಸರಾಗಿತ್ತು. ಬಿಯರ್ನ ಜೊತೆಗೆ ವಿಸ್ಕಿ ತಯಾರಿಕೆಗೂ ಮುಂದಾದಂತಹ Mallya McDowell's, Black Pepper, Royal Challengers, Black Dog, Antiquity ಹೀಗೆ ಹಲವು ವಿಸ್ಕಿ ಬ್ರ್ಯಾಂಡುಗಳನ್ನು ಆರಂಭಿಸಿ ಅದರ ಜೊತೆಗೆ brandy, rum, gin, vodka, wine ಹೀಗೆ ಶರಾಬಿನ ವ್ಯವಹಾರದ ಮೂಲಕ ದೊಡ್ಡ ಯಶಸ್ಸನ್ನು ಗಳಿಸಿ ಮದ್ಯದ ದೊರೆ ಎನ್ನಿಸಿಕೊಂಡಿದ್ದ.
ಆವರೆಗೆ ಮಲ್ಯ ತಂದೆಯ ವ್ಯವಹಾರವನ್ನು ಮುಗಿಸಿದ್ದ ಅನ್ಕೊಂಡಿದ್ದಂತಹ ಜನ ಆತನ ಮಾರ್ಕೆಟಿಂಗ್ ಸ್ಟ್ರಾಟಜಿಯನ್ನು ಕಂಡು ಬೆರಗಾಗಿದ್ರು. 2002ರಲ್ಲಿ ತನಗಿದ್ದಂತಹ ಪವರ್ ಅನ್ನ ಹೆಚ್ಚಿಸಿಕೊಳ್ಳುವ ಯೋಚನೆಯಿಂದ ಮಲ್ಯ ಹಲವು ಪಕ್ಷಗಳ ಬೆಂಬಲದೊಂದಿಗೆ ರಾಜ್ಯಸಭಾ ಸದಸ್ಯನಾಗಿ ಆಯ್ಕೆಯಾಗಿದ್ದ. 2004ರ ಹೊತ್ತಿಗೆ ಪ್ರಪಂಚದ ನಾಲ್ಕನೇ ಅತಿದೊಡ್ಡ ಬಿಯರ್ ಕಂಪನಿ ಮಲ್ಯ ಒಡೆತನದ ಯುಬಿ ಗ್ರೂಪ್ಸ್ ಆಗಿತ್ತು. 2005ರ ಹೊತ್ತಿಗಾಗಲೇ ಮಲ್ಯ ತನ್ನ ಬಿಸ್ನೆಸ್ನ ಪೀಕ್ ಲೆವೆಲ್ ಅನ್ನು ತಲುಪಿದ್ದ. 2008ರಲ್ಲಿ ಪ್ರತಿಷ್ಠಿತ IPL franchise Royal Challengers Bengaluru ತಂಡವನ್ನು ಖರೀದಿ ಮಾಡಿ ಆ ತಂಡವನ್ನು ಉತ್ತುಂಗಕ್ಕೆ ಕೊಂಡೊಯ್ದದ್ದು ಇದೇ ಮಲ್ಯ. ಆಗೆಲ್ಲ IPL ತಂಡಗಳು ಟ್ರೋಫಿಗಾಗಿ ಪರದಾಡ್ತಿದ್ರೆ RCB ಒಂದು ಬ್ರ್ಯಾಂಡ್ ಅನ್ನಿಸಿಕೊಳ್ಳೋದಕ್ಕೆ ಬೇಕಾದಂತಹ ಪ್ಲೇಯರ್ಗಳನ್ನ ಕೊಂಡುಕೊಳ್ಳುವಂತಹ ಗಟ್ಟಿತನ ಮಲ್ಯಾಗಿತ್ತು. RCBಯೊಂದಿಗೆ IPL ನಲ್ಲಿ ಟ್ರೋಫಿ ಇಲ್ಲದೆ ಇದ್ರೂ ವಿಶ್ವವಿಖ್ಯಾತಿ ಗಳಿಸೋದಕ್ಕೆ ಮೂಲ ಕಾರಣ Vijay Mallya ಕೂಡ ಒಬ್ರು. ಈ ವಿಚಾರವಾಗಿ ನೀವು ವಿಜಯ್ ಮಲ್ಯಗೆ ಕಮೆಂಟ್ನ ಮೂಲಕ ಒಂದು ಶ್ಲಾಘನೆಯನ್ನ ತಿಳಿಸಲೇಬೇಕು. ಆದ್ರೆ ಅದಾಗ್ಲೇ ಲಿಕ್ಕರ್ ಬಿಸ್ನೆಸ್ ನಿಂದ ಬೇಸತ್ತಿದ್ದಂತಹ ಮಲ್ಯ ಹೊಸ ವ್ಯವಹಾರವೊಂದಕ್ಕೆ ಕೈ ಹಾಕಿದ್ದ. ಜಗತ್ತಿಗೆ ಅತ್ಯದ್ಭುತವಾದಂತಹ ವಿಮಾನಯಾನವನ್ನ ನೀಡುವಂತಹ ಮಹದಾಸೆಯೊಂದಿಗೆ ಮಲ್ಯ ಏರ್ಲೈನ್ಸ್ ಬಿಸ್ನೆಸ್ಗೆ ಕಾಲಿಟ್ಟಿದ್ದ. ಇದೊಂದು ದಡ್ಡತನ ಆತನ ಸಂಪೂರ್ಣ ಐಷಾರಾಮಿ ಜೀವನವನ್ನೇ ಬರ್ಬಾದ್ ಮಾಡಬಹುದು ಅನ್ನುವಂತಹ ಕಲ್ಪನೆ ಸಹ ಆತನಿಗಿರಲಿಲ್ಲ. ಸಾಮಾನ್ಯವಾಗಿ ಯಾವುದೇ ಏರ್ಲೈನ್ಸ್ ನಲ್ಲಿ ಬಿಸ್ನೆಸ್ ಕ್ಲಾಸ್, ಎಕನಾಮಿ ಕ್ಲಾಸ್ ಗಳನ್ನ ಕಾಣಬಹುದು. ಆದರೆ ಮಲ್ಯ ಆರಂಭ ಮಾಡಿದಂತಹ ಏರ್ಲೈನ್ಸ್ ನಲ್ಲಿ ಕಿಂಗ್ ಫಿಶರ್ ಕ್ಲಾಸ್ ಅನ್ನುವಂತಹ ಹೊಸ ವಿಭಾಗವನ್ನೇ ಆರಂಭ ಮಾಡಿದ್ದ. ಇದರಲ್ಲಿ ವಿಶೇಷವಾದಂತಹ ಊಟೋಪಚಾರ, ವಿಶೇಷ ಮನರಂಜನಾ ಪ್ರದರ್ಶನ, ಗಗನಸಖಿಯರಿಗೆ ಐಷಾರಾಮಿ ಯೂನಿಫಾರ್ಮ್, ವಿಶೇಷ ತರಬೇತಿ, ಹೀಗೆ ಹಲವಾರು ಸೌಲಭ್ಯಗಳ ಜೊತೆಗೆ ಅಂದಿನ ಯಶಸ್ವಿ ಏರ್ಲೈನ್ಸ್ ಆಗಿದ್ದಂತಹ ಏರ್ ಇಂಡಿಯಾಗಿಂತ ಕಡಿಮೆ ಬೆಲೆಗೆ ಟಿಕೆಟ್ಗಳನ್ನ ಮಾರಾಟ ಮಾಡಲಾಯಿತು. ಆರಂಭದಲ್ಲಿ ಇದು ಅತಿಯಾಗಿ ಕ್ಲಿಕ್ ಆಯಿತು. ಜನ Kingfisher Airlines ಕಡೆಗೆ ಮುಖ ಮಾಡಿದ್ರು. ಆವರೆಗೂ ಡೊಮೆಸ್ಟಿಕ್ ನಲ್ಲಿ ಮಾತ್ರ ಸರ್ವಿಸ್ ನೀಡ್ತಿದ್ದಂತಹ Kingfisher Airlines ಅನ್ನ ಇಂಟರ್ನ್ಯಾಷನಲ್ ಏರ್ಲೈನ್ ಆಗಿ ವಿಸ್ತರಣೆ ಮಾಡೋದಕ್ಕೆ ಮಲ್ಯ ಮುಂದಾದ್ರು. ಆದ್ರೆ ಇದಕ್ಕೆ ಕನಿಷ್ಠ 5 ವರ್ಷಗಳ ಡೊಮೆಸ್ಟಿಕ್ ಅನುಭವ ಬೇಕಾಗಿತ್ತು. ಮಲ್ಯಗೆ ಇಷ್ಟೊಂದು ತಾಳ್ಮೆ ಇರಲಿಲ್ಲ. ಆಗಲೇ ಅನುಭವಿ ಏರ್ಲೈನ್ಸ್ ಆಗಿದ್ದಂತಹ ಏರ್ ಡೆಕ್ಕನ್ ಕಂಪನಿಯನ್ನ 1,000 ಕೋಟಿಗೆ ಖರೀದಿ ಮಾಡಿ ಇಂಟರ್ನ್ಯಾಷನಲ್ ಏರ್ಲೈನ್ ಲೈಸೆನ್ಸ್ ಅನ್ನ ಪಡ್ಕೊಂಡಿದ್ದ. ವಿದೇಶಿ ಸಂಚಾರ ಆರಂಭಗೊಂಡ ನಂತರ Kingfisher Airlines ನಷ್ಟವನ್ನ ಅನುಭವಿಸೋದಕ್ಕೆ ಆರಂಭ ಮಾಡ್ತು. 2008ರ ಹೊತ್ತಿಗೆ Kingfisher Airlines ಭಾರತದ ಅತಿ ದೊಡ್ಡ ಏರ್ಲೈನ್ ಕಂಪನಿಯಾಗಿ ಬೆಳೆದಿತ್ತು. ಅವರ ಎಲ್ಲ ವಿಮಾನಗಳು ಪೂರ್ಣವಾಗಿ ಭರ್ತಿಯಾಗಿರ್ತಿತ್ತು. ಆದರೆ ಅವರು ನೀಡ್ತಿದ್ದಂತಹ ಲಕ್ಸುರಿ ಸರ್ವಿಸ್ನಿಂದಾಗಿ ನಷ್ಟವನ್ನ ಕಂಡಾಗ ಟಿಕೆಟ್ ದರವನ್ನ ಹೆಚ್ಚಿಗೆ ಮಾಡಲಾಯಿತು. ಆದರೆ ಜನ ಸರ್ವಿಸ್ಗಿಂತಲೂ ಕಡಿಮೆ ಟಿಕೆಟ್ ಇರುವಂತಹ ಏರ್ಲೈನ್ಸ್ಗಳಲ್ಲಿ ಪ್ರಯಾಣಿಸೋದಕ್ಕೆ ಆರಂಭ ಮಾಡಿದಾಗಲೇ ವಿಜಯ್ಗೆ ಭಾರತದ ಜನರು ಖರ್ಚಿನ ಬಗ್ಗೆ ಎಷ್ಟು ನಾಜೂಕು ಅನ್ನೋದು ಅರ್ಥವಾಗಿದ್ದು. ಮಲ್ಯ ಏರ್ಲೈನ್ಸ್ ನಲ್ಲಿ ಎಷ್ಟು ಬೇಗ ಯಶಸ್ಸನ್ನ ಕಂಡುಕೊಂಡಿದ್ರು ಅಷ್ಟೇ ವೇಗವಾಗಿ ಪತನವನ್ನು ಕಾಣೋದಕ್ಕೆ ಆರಂಭ ಮಾಡಿದ್ರು. ಭಾರತದಲ್ಲಿ ದಿನದಿಂದ ದಿನಕ್ಕೆ ಇಂಧನದ ಬೆಲೆ ಹೆಚ್ಚಾಗುತ್ತಲೇ ಇತ್ತು. Kingfisher Airlines ಗೆ ಅತಿಯಾದಂತಹ ಇಂಧನದ ಅವಶ್ಯಕತೆ ಇತ್ತು. ಹೀಗಾಗಿ ಇಂಧನದ ಬೆಲೆ ಏರಿಕೆ ಆತನಿಗೆ ದೊಡ್ಡ ಹೊಡೆತವನ್ನ ನೀಡಿತ್ತು. ಈ ಎಲ್ಲ ಸಮಸ್ಯೆಗಳ ನಡುವೆ ತನ್ನ ಏರ್ಲೈನ್ಸ್ ಅನ್ನ ಮುಂದುವರಿಸೋದಕ್ಕಾಗಿ ಸಾಕಷ್ಟು ಹಣ ಬೇಕಾಗಿತ್ತು. ಇದರಿಂದಾಗಿ 50%ಕ್ಕೂ ಹೆಚ್ಚಿನ ವಿಮಾನಗಳನ್ನ ಮಾರಾಟ ಮಾಡಲಾಯಿತು. ಆಯಿಲ್ ಕಂಪನಿಗಳ ಬಿಲ್ಲುಗಳನ್ನ ಬಾಕಿ ಉಳಿಸ್ಕೊಂಡ್ರು. ಏರ್ಲೈನ್ಸ್ ಉದ್ಯೋಗಿಗಳ ಸಂಬಳವನ್ನ ಪಾವತಿ ಮಾಡಲಿಲ್ಲ. ಹೀಗೆ ಸಾಕಷ್ಟು ಪ್ರಯತ್ನಗಳು ನಡೆದ್ರೂ ಕೂಡ ಏರ್ಲೈನ್ಸ್ ಅನ್ನ ಮುಂದುವರಿಸೋದಕ್ಕೆ ಕಷ್ಟ ಆಯಿತು. ಹೀಗಾಗಿ 2012ರ ಅಕ್ಟೋಬರ್ನಲ್ಲಿ Kingfisher Airlines ಅನ್ನ ಸಂಪೂರ್ಣವಾಗಿ ಮುಚ್ಚಲಾಯಿತು. ಇಲ್ಲಿಯವರೆಗೆ ಕತೆ ಬಹಳ ಸುಲಭವಾಗಿತ್ತು. ಆದರೆ ಏರ್ಲೈನ್ಸ್ ಅನ್ನ ಮುಂದುವರಿಸೋದಕ್ಕೆ ಅಗತ್ಯ ಬಿದ್ದಂತ ಹಣ, 2008ರಲ್ಲಿ ಖರೀದಿ ಮಾಡಿದಂತ IPL ತಂಡಕ್ಕೆ ಬೇಕಾದಂತ ಮೊತ್ತ, ರೇಸ್ನ ಕ್ರೇಜ್ನಿಂದಾಗಿ ಹಲವು ರೇಸ್ಗಳನ್ನ ನಡೆಸೋದಕ್ಕೆ ಅವಶ್ಯಕತೆ ಇದ್ದಂತ ಬಂಡವಾಳ, ಇದೆಲ್ಲದಕ್ಕೆ ಮಲ್ಯ ಆಯ್ದುಕೊಂಡಂತಹ ದಾರಿ ಭಾರತದ ಅತಿ ದೊಡ್ಡ ಬ್ಯಾಂಕ್ ವಂಚನೆ. ಆರಂಭದಲ್ಲಿ ಎಲ್ಲಾ ಬ್ಯಾಂಕುಗಳು ಮಲ್ಯಗೆ ತಾಮುಂದು ನಾಮುಂದು ಎಂಬುವಂತೆ ಲೋನ್ಗಳನ್ನ ಒದಗಿಸಿದ್ರು ಕೂಡ ಅದರ ಮರುಪಾವತಿ ಆಗದೇ ಇದ್ದಾಗ ಲೋನ್ ಕೊಡೋದನ್ನ ನಿಲ್ಲಿಸಿದ್ವು. ಆದರೂ ತನ್ನ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಅನ್ನ ಬಳಸಿ ಸುಮಾರು 17ಕ್ಕೂ ಹೆಚ್ಚಿನ ಬ್ಯಾಂಕುಗಳಲ್ಲಿ 5,000 ಕೋಟಿಗಿಂತಲೂ ಅಧಿಕ ಸಾಲವನ್ನು ಪಡ್ಕೊಂಡಿದ್ದ. ಅಂದಾಜಿನ ಪ್ರಕಾರ ಈ ರೀತಿಯಾಗಿ ಮಲ್ಯ ಆಕ್ಸಿಸ್ ಬ್ಯಾಂಕ್ನಿಂದ 50 ಕೋಟಿ, ಪಂಜಾಬ್ ಸಿಂಧ್ ಬ್ಯಾಂಕಿನಿಂದ 60 ಕೋಟಿ, ಫೆಡರಲ್ ಬ್ಯಾಂಕಿನಿಂದ 90 ಕೋಟಿ, IOB ಬ್ಯಾಂಕಿನಿಂದ 140 ಕೋಟಿ, ಯುನೈಟೆಡ್ ಬ್ಯಾಂಕ್ ಆಫ್ ಇಂಡಿಯಾ ಇಂದ 430 ಕೋಟಿ, ಬ್ಯಾಂಕ್ ಆಫ್ ಬರೋಡಾ ಇಂದ 550 ಕೋಟಿ, IDBI ನಿಂದ 800 ಕೋಟಿ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನಿಂದ 800 ಕೋಟಿ, SBI ನಿಂದ 1600 ಕೋಟಿ, ಇತರೆ ಹಲವು ಬ್ಯಾಂಕುಗಳಿಂದ 500 ಕೋಟಿಗಿಂತಲೂ ಅಧಿಕ ಸಾಲವನ್ನು ಸೇರಿದಂತೆ 5,000 ಕೋಟಿಗಿಂತಲೂ ಅಧಿಕ ಸಾಲವನ್ನು ಪಡ್ಕೊಂಡಿದ್ದ. ಬಡ್ಡಿ ಸೇರಿದಂತೆ ಈ ಸಾಲದ ಮರುಪಾವತಿ ಮೊತ್ತ ಸದ್ಯಕ್ಕೆ 9,000 ಕೋಟಿಯನ್ನು ತಲುಪಿದೆ. ಇಂಟ್ರೆಸ್ಟಿಂಗ್ ವಿಚಾರ ಅಂತ ಅಂದ್ರೆ ಮಲ್ಯ ಎಲ್ಲಾ ಬ್ಯಾಂಕುಗಳಿಗೂ ಒಂದೇ ಆಸ್ತಿಯನ್ನ ಗಿರವಿ ಇಟ್ಟಿದ್ದ. ಸುಲಭವಾಗಿ ಆತನನ್ನು ನಂಬಿದ್ದಂತಹ ಬ್ಯಾಂಕುಗಳು ಇದರ ಕ್ರಾಸ್ ಚೆಕ್ ಅನ್ನ ಮಾಡಲೇ ಇಲ್ಲ. ಆದ್ರೆ ಮಲ್ಯ ಸರಿಸುಮಾರು 4,000 ಕೋಟಿಗೂ ಅಧಿಕ ಮೌಲ್ಯವನ್ನು ಘೋಷಿಸಿಕೊಂಡು ಸಾಲಕ್ಕೆ ಸೆಕ್ಯೂರಿಟಿಯಾಗಿ ನೀಡಿದಂತಹ ಆಸ್ತಿಗಳನ್ನ ಪರಿಶೀಲನೆ ಮಾಡಿದಾಗ ಅದರ ಮೌಲ್ಯ ಕೇವಲ 100 ಕೋಟಿಯಾಗಿತ್ತು. ಅಂದ್ರೆ ಸುಳ್ಳು ಮೌಲ್ಯವನ್ನು ಘೋಷಿಸಿಕೊಂಡು ಮಲ್ಯ ಯಶಸ್ವಿಯಾಗಿ ಸಾವಿರಾರು ಕೋಟಿಯನ್ನ ಕರಗಿಸಿದ್ದ. ತದನಂತರ ಈ ಕೇಸ್ ಕಾನೂನು ಹಂತವನ್ನ ತಲುಪಿದಾಗ ಅಕ್ಟೋಬರ್ 2018ರಲ್ಲಿ ತನಿಖೆಗಾಗಿ CBI ನೇಮಕಗೊಳ್ತು. ಹೀಗಾಗಿ ಬಹುತೇಕ ಮಲ್ಯ ಬಂಧನವಾಗುವುದು ಖಚಿತವಾಗ್ತಿದ್ದಂತೆ 2 ಮಾರ್ಚ್ 2016ರಂದು ಮಲ್ಯ ಒಂದು ಬೃಹತ್ ಪ್ರವಾಸವನ್ನು ಕೈಗೊಂಡಿದ್ರು. ಇದು ಅದೆಂತಹ ಪ್ರವಾಸವಾಗಿತ್ತು ಅಂತ ಅಂದ್ರೆ ಮಲ್ಯ ಮತ್ತೆ ಭಾರತಕ್ಕೆ ಹಿಂದಿರುಗಿ ಬರಲೇ ಇಲ್ಲ. ಲಂಡನ್ನ ನಿವಾಸಿಯಾಗಿ ನೆಲೆಗೊಂಡಿರುವಂತಹ ವಿಜಯ್ ಮಲ್ಯನನ್ನ ಭಾರತಕ್ಕೆ ಕರೆಸೋದಕ್ಕಾಗಿ ಸಾಕಷ್ಟು ಪ್ರಯತ್ನ ನಡೀತಾದ್ರೂ ಭಾರತದ ಕಾನೂನಿನ ಹಲವು ಪ್ರಯತ್ನಗಳು ವಿಫಲವಾದವು. ಲಂಡನ್ ಮಲ್ಯನನ್ನ ಭಾರತಕ್ಕೆ ಒಪ್ಪಿಸೋದಕ್ಕೆ ಪ್ರಯತ್ನ ನಡೆಸಿದಾಗ ಮಲ್ಯ ಲಂಡನ್ ಮಾನವ ಹಕ್ಕುಗಳ ಆಯೋಗದ ಮೊರೆ ಹೋಗ್ತಿದ್ರು. ಭಾರತದಲ್ಲಿನ ಕಾನೂನಿನಲ್ಲಿ ನ್ಯಾಯಕ್ಕೆ ಬೆಲೆ ಇಲ್ಲ ಮತ್ತು ಅಲ್ಲಿ ಅತಿಯಾದಂತಹ ಹಿಂಸೆಯನ್ನ ನೀಡಲಾಗುತ್ತೆ ಅನ್ನುವಂತಹ ಆರೋಪವನ್ನು ಮಾಡಿ ಮಲ್ಯ ಭಾರತಕ್ಕೆ ಬರದಂತೆ ತಪ್ಪಿಸಿಕೊಂಡಿದ್ದ. ಲಂಡನ್ ಮಾನವ ಹಕ್ಕು ಆಯೋಗ ಅತಿ ಕಠಿಣವಾದದ್ದು. ಯಾವುದೇ ವ್ಯಕ್ತಿಗೆ ಹಿಂಸಾಕೃತ್ಯಗಳು ಜರುಗದಂತೆ ಎಚ್ಚರಿಕೆ ವಹಿಸುವ ಕಾರಣದಿಂದ ಮಲ್ಯನನ್ನ ಭಾರತಕ್ಕೆ ಹಸ್ತಾಂತರ ಮಾಡೋದಕ್ಕೆ ಒಪ್ಪಲಿಲ್ಲ. ಇಂದಿಗೂ ಈ ಕುರಿತಾದಂತೆ ಬ್ಯಾಂಕುಗಳಿಗೂ ಮತ್ತು ವಿಜಯ್ ಮಲ್ಯಗೂ ಕಾನೂನು ಸಂಘರ್ಷ ನಡೀತಲೇ ಇದೆ. ಈ ಕುರಿತಾದಂತೆ ಮಲ್ಯ ಬಡ್ಡಿಯನ್ನ ನೀಡದೇ ಇದ್ರೂ ಸಹ ಅಸಲು ಮೊತ್ತವನ್ನಾದರೂ ತೀರಿಸುವಂತ ಭರವಸೆಯನ್ನ ನೀಡ್ತಾರಾದ್ರೂ ಈವರೆಗೂ ಕೂಡ ಯಾವುದೇ ಮೊತ್ತವನ್ನ ಹಿಂತಿರುಗಿಸಿಲ್ಲ. ಒಟ್ಟಿನಲ್ಲಿ ಸಣ್ಣ ಸಾಲಕ್ಕೆ ಸಾಕಷ್ಟು ಸಾಕ್ಷಿಗಳನ್ನ ಪಡೆದು ಕಾಡಿಸಿ ಪೀಡಿಸಿ ವಸೂಲಿ ಮಾಡುವಂತ ಬ್ಯಾಂಕುಗಳನ್ನ ಮಲ್ಯ ಬಕ್ರಾ ಮಾಡಿ ಹೋದದ್ದಂತೂ ಸುಳ್ಳಲ್ಲ. ಸ್ನೇಹಿತರೆ, ಇಂತಹದ್ದೇ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋಗೆ ನಿಮ್ಮ ಮೆಚ್ಚುಗೆಯನ್ನ ಲೈಕ್ ಮತ್ತು ಶೇರ್ನ ಮೂಲಕ ಕೊಡೋದಕ್ಕೆ ಮರಿಬೇಡಿ.